ಜೈ ಓಶೋ. ನಾವೀಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ಕಾಯಿಲೆ ಕುರಿತ ನಿಮ್ಮ ಮನೋಭಾವ ಎಂಬ ವಿಷಯದ ಕುರಿತಾಗಿ ಓಶೋರವರು ನೀಡಿರುವ ಉಪನ್ಯಾಸವನ್ನು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಇಲ್ಲಿಯೂ ಕೂಡ ಸಭಿಕರು ಪುನಃ ಪುನಃ ಕೆಲವೊಂದು ಪ್ರಶ್ನೆಗಳನ್ನು ಕೇಳುತ್ತಾರೆ. ಪ್ರಿಯ ಓಶೋ, ಹೀಗೆ ಸಮ್ಮೋಹನವನ್ನು ಯಾವಾಗಲೂ ಬಳಸುವ ಅವಶ್ಯಕತೆ ಇದೆಯೇ? ನೀವು ಬೇಕಾದರೆ ಬಳಸಬಹುದು, ಆದರೆ ಅದು ಅತ್ಯವಶ್ಯ ಅಲ್ಲ. ಏಕೆಂದರೆ ಈ ಹಿಂದಿನ ಪ್ರಶ್ನೆಯಲ್ಲಿ ಓಶೋರವರು ದೇಹದೊಂದಿಗೆ ಸಂಭಾಷಣೆ ನಡೆಸುವ ಸಲುವಾಗಿ ಸಂಮೋಹನವನ್ನು ಬಳಸಬಹುವ ಕುರಿತಾಗಿ ಹೇಳಿದ್ದರು. ಆದರೆ ಇಲ್ಲಿ ಅವರು ಅದನ್ನು ಯಾವಾಗಲೂ ಬಳಸಲೇಬೇಕೆಂಬ ಅವಶ್ಯಕತೆ ಇಲ್ಲ, ಅದು ಅತ್ಯವಶ್ಯಕ ಅಲ್ಲ. ನೀವು ನಿಮ್ಮ ದೇಹದೊಂದಿಗೆ ಸಂಭಾಷಣೆ ನಡೆಸುವಲ್ಲಿ ಒಂದು ರೀತಿಯ ಮಧುರ ಬಾಂಧವ್ಯವನ್ನು ದೇಹದೊಂದಿಗೆ ಬೆಳೆಸಿಕೊಂಡರೆ ಆಗ ಸಂಮೋಹನದ ಅವಶ್ಯಕತೆ ಇರುವುದಿಲ್ಲವೆಂದು ಹೇಳುತ್ತಿರುವರು. ಪ್ರಿಯ ಓಶೋ, ನಾವು ಯಾವ ಭಾಷೆಯನ್ನು ಬಳಸಬೇಕು? ಓಶೋರವರು ಹೇಳುತ್ತಾರೆ, ಯಾವ ಭಾಷೆಯಾದರೂ ಆದೀತು ಎಂದು. ಏಕೆಂದರೆ ಸಾಮಾನ್ಯವಾಗಿ ನೀವು ದೇಹದೊಂದಿಗೆ ಸಂಭಾಷಿಸುವಾಗ ನಿಮ್ಮ ಭಾಷೆಗಿಂತ ಹೆಚ್ಚಾಗಿ ಅಲ್ಲಿ ಭಾವನೆಗಳು ಕೆಲಸ ಮಾಡುತ್ತವೆ. ಭಾವನಾತ್ಮಕವಾಗಿ ನೀವು ದೇಹದೊಂದಿಗೆ ಜೋಡಿಸಿಕೊಂಡಿದ್ದು ನೀವು ಮಾತನಾಡುವುದು, ಸಂಭಾಷಿಸುವುದು ಸಾಧ್ಯವಾದರೆ ಇಲ್ಲಿ ಭಾಷೆ ಪ್ರಾಮುಖ್ಯತೆಯನ್ನು ಪಡೆಯುವುದಿಲ್ಲ. ಸಭಿಕರು ಕೇಳುತ್ತಾರೆ, ಪ್ರಿಯ ಓಶೋ, ಈ ಪದ್ಧತಿಯನ್ನು ನಾವು ತೂಕವನ್ನು ನಿಯಂತ್ರಣದಲ್ಲಿಡಲು ಹೇಗೆ ಬಳಸಬಹುದು? ಓಶೋರವರು ಹೇಳುತ್ತಾರೆ, ಮೊದಲು ಮೆದುಳಿಗೆ ಹೇಳಿ, ನೀವು ಈ ಸಂದೇಶವನ್ನು ದೇಹಕ್ಕೆ ಕಳಿಸಲು ಬಯಸುತ್ತಿರುವಿರಿ ಎಂದು. ಈ ಸಂದೇಶವನ್ನು ಮೆದುಳು ನಿಮ್ಮ ದೇಹಕ್ಕೆ ತಲುಪಿಸಬೇಕು. ನಂತರ ಸುಮಾರು 5 ಪೌಂಡ್ ಅಥವಾ ಕೆಲವು ಕಿಲೋಗ್ರಾಂಗಳನ್ನು ಇಳಿಸುವುದು ಸೂಕ್ತವೆಂದು ಸುಮ್ಮನೆ ಹೇಳಿ. ನೀನು ಸಹಜವಾಗಿಯೇ ಜೀರ್ಣಕ್ರಿಯೆ ಮುಂದುವರಿಸು ಎಂದು ಹೇಳಿ. ಇದರಲ್ಲಿ ತಿನ್ನುವುದನ್ನು ಎಂದು ಸೇರಿಸಲೇಬೇಡಿರಿ. ಕೆಲವು ಪೌಂಡ್ಗಳು ಕಡಿಮೆಯಾಗುವ ಅವಶ್ಯಕತೆ ಇದೆ ಎಂದು ಸುಮ್ಮನೆ ಹೇಳಿ. ಒಂದು ಸಾರಿ ನೀವು ಇದನ್ನು ಸಾಧಿಸಿದ ಮೇಲೆ ಅಲ್ಲೇ ಇರುವಂತೆ ದೇಹಕ್ಕೆ ತಿಳಿಸಿ. ಅನಂತರ ಮತ್ತೆ ತೂಕ ಕಳೆದುಕೊಳ್ಳುವ ಅಥವಾ ತೂಕ ಹೆಚ್ಚಿಸಿಕೊಳ್ಳುವ ಅವಶ್ಯಕತೆ ಇಲ್ಲವೆಂದು ತಿಳಿಸಿ. ನೆನಪಿರಲಿ, ಈ ಪ್ರಯೋಗವನ್ನು ಮಾಡುವ ಸಮಯದಲ್ಲಿ ನೀವು ದೇಹದೊಂದಿಗೆ ಒಂದು ತಾದಾತ್ಮ್ಯ ಭಾವವನ್ನು ಸಂಸ್ಥಾಪಿಸಿಕೊಂಡಿದ್ದರೆ ಹಾಗೂ ನೀವು ಆಹಾರ ಸೇವಿಸುವ ಸಮಯದಲ್ಲಿ ಸಂಪೂರ್ಣ ನಿಮ್ಮ ಆಹಾರ ಸೇವಿಸುತ್ತಿರುವ ಆಹಾರದ ಕಡೆಯೇ ಗಮನವಿಟ್ಟು ಅದರಲ್ಲಿಯೇ ಸಂಪೂರ್ಣ ನಿಮ್ಮ ಮನಸ್ಸನ್ನಿಟ್ಟು ಸೇವಿಸುತ್ತಿದ್ದರೆ ಒಂದು ಹಂತದಲ್ಲಿ ದೇಹ ಇಷ್ಟು ಸಾಕು ಎಂದು ಹೇಳುತ್ತದೆ. ಈ ರೀತಿಯಾಗಿ ದೇಹದೊಂದಿಗೆ ಒಂದು ಆತ್ಮೀಯ ಭಾವವನ್ನು ಬೆಳೆಸಿಕೊಂಡರೆ ತಾನೇ ತಾನಾಗಿ ದೇಹವು ತನಗೆ ಆರೋಗ್ಯವೆನಿಸುವಂತಹ ತೂಕಕ್ಕೆ ಆ ದೇಹವನ್ನು ಇಳಿಸುತ್ತದೆ, ಇಲ್ಲವೇ ಏರಿಸುತ್ತದೆ. ಆದರೆ ಇಲ್ಲಿ ದೇಹದೊಂದಿಗೆ ತಾದಾತ್ಮ್ಯ ಭಾವ ಬೆಳೆಸಿಕೊಳ್ಳುವುದು ಅತ್ಯಂತ ಮಹತ್ವದ್ದಾಗಿರುತ್ತದೆ. ಪ್ರಿಯ ಓಶೋ, ಕ್ರಿಶ್ಚಿಯನ್ ಸೈಂಟಿಸ್ಟರು ಆರೋಗ್ಯದೊಂದಿಗೆ ಕೆಲಸ ಮಾಡುವುದು ಹೀಗೆ ತಾನೆ? ಇದು ಕ್ರಿಶ್ಚಿಯನ್ ಸೈಂಟಿಸ್ಟರ ಚಿಂತನೆಯ ಮೂಲ. ಆದರೆ ಅವರು ಅದರಲ್ಲೇ ತುಂಬಾ ದೂರ ಹೋಗಿಬಿಡುತ್ತಾರೆ. ಅವರು ಒಬ್ಬ ಕುರುಡನಿಗೆ ಈಗ ನೀನು ನೋಡಬಲ್ಲೆ ಎಂದು ಎನ್ನುತ್ತಾರೆ. ಆದರೆ ಅದನ್ನು ಆ ಕುರುಡ ಹೇಗೆ ತಾನೇ ನಂಬಬಲ್ಲ? ಆತನಿಗೆ ಕಣ್ಣುಗಳೇ ಇಲ್ಲದಿರುವಾಗ ಆತ ಹೇಗೆ ತಾನೇ ನೋಡಬಲ್ಲ? ಅದೊಂದು ಶುದ್ಧ ಮೂರ್ಖತನ. ಆದರೆ ಸರಳ ಸಂಗತಿಗಳಾದ ನೋವು ಮುಂತಾದ ವಿಷಯಗಳಲ್ಲಿ ಈ ತಂತ್ರ ತುಂಬಾ ಸಹಾಯಕಾರಿ. ಅಂದರೆ ಯಾವ ವಿಷಯದಲ್ಲಿ ನಮಗೆ ನಂಬಿಕೆ ಇರುತ್ತದೆಯೋ ಆ ವಿಷಯದಲ್ಲಿ ಮಾತ್ರವೇ ನಾವು ದೇಹದಲ್ಲಿಯೂ ಕೂಡ ನಂಬಿಕೆಯನ್ನು ಹುಟ್ಟಿಸಲು ಸಾಧ್ಯ. ಆದ್ದರಿಂದ ಮೊದಲು ಇದು ಸಾಧ್ಯವೆಂಬ ನಂಬಿಕೆ, ಭರವಸೆ, ಶ್ರದ್ಧೆ ನಮ್ಮಲ್ಲಿರಬೇಕು. ಆ ನಂತರ ದೇಹದೊಂದಿಗೆ ಅದನ್ನು ನಾವು ತಿಳಿಸಿದರೆ ದೇಹವು ನಮ್ಮೊಡನೆ ಸಹಕರಿಸುತ್ತದೆ. ಇಲ್ಲಿಗೆ ಈ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.